ಅವರು ಆ ಒಂದು ಗಿಫ್ಟನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತೇವೆ. ಅದೇ ರೀತಿಯಾಗಿ ನೂತನ ದೋಷಕ್ಕೆ ಮೇಡಮ್ ಅವರಿಗೂ ಕೂಡ ಆ ಒಂದು ಗಿಫ್ಟನ್ನು ಪಡೆಯಬೇಕಾಗಿ ಕೇಳಿಕೊಳ್ಳುತ್ತೇವೆ. ನಂತರದಲ್ಲಿ ಕಾವ್ಯಂ ಶ್ರೀನಿವಾಸ ಮೂರ್ತಿಯವರು ತಮ್ಮ ಕಾವ್ಯವನ್ನು ವಾಚನ ಮಾಡಬೇಕು. ನಂತರದಲ್ಲಿ ಜೋಸೆಫ್ ಮಲ್ಲಾಡಿ ಅವರು ಸಿದ್ಧತೆಯಲ್ಲಿರಬೇಕು.
ಕವನದ ಹೆಸರು ಕವಿ ಮತ್ತು ಕವಿತೆ. ಕವಿಯ ಮಾತನ್ನು ಕವಿತೆ ಕೇಳುತ್ತಿಲ್ಲ. ಕವಿಯ ಮಾತನ್ನು ಕವಿತೆ ಕೇಳುತ್ತಿಲ್ಲ. ಕವಿ ಬಾಯೆಂದರೆ ಅದು ಬರುವುದಿಲ್ಲ. ಕವಿ ಕವಿತೆಯನ್ನು ಬಾಯೆಂದರೆ ಅದು ಬರುವುದಿಲ್ಲ. ಬಂದಾಗ ಕೂರು ಎಂದರೆ ಕೂರುವುದಿಲ್ಲ. ಒಂದಷ್ಟು ಕಾಲ ನಿಲ್ಲು ಎಂದರೆ ನಿಲ್ಲುವುದಿಲ್ಲ. ಕವಿಗೋ ನಿತ್ಯವೂ ಅನುಕ್ಷಣವೂ ಕವಿತೆಯದ್ದೇ ಬಯಕೆ. ಅದಕ್ಕಾಗಿ ತಾನು ಕೂಗಿ ಕರೆಯುವ, ಪ್ರೀತಿಯನ್ನು ಒಡ್ಡಿ ಹಂಬಲಿಸುವ, ಹೀಗೆ ತೋಳು ತೆರೆದು ಕರೆಯುತ್ತಲೇ ಇದ್ದಾನೆ. ಕವಿತೆಗೋ ತನ್ನದೇ ದಾರಿ, ಗಾಳಿ ಬೀಸಿದಂತ ತನ್ನ ನಡೆ. ಎಲ್ಲಿಯೋ ತಂಗುವುದು, ಎಲ್ಲಿಯೋ ಏಳುವುದು. ಅಂತೂ ಕವಿಗೂ ಕವಿತೆಗೂ ತಲೆಮಾರಿನ ಅಂತರ. ಹೀಗೆ ನಡೆದಿದೆ ಸೂರ್ಯನು ಚಂದ್ರನನ್ನು ಮುಟ್ಟುವ, ಚಂದ್ರನು ಸೂರ್ಯನನ್ನು ಮುಟ್ಟುವ. ಕವಿಗೆ ಕವಿತೆ ಸಿಕ್ಕ ಘಳಿಗೆ ಅದು ಅಮೃತ ಘಳಿಗೆ. ಆದರೂ ಕವಿಗೆ ಕವಿತೆಯದ್ದೇ ಹಂಬಲ, ಕವಿತೆಗೆ ಯಾರ ಹಂಬಲ? ಹೀಗೆ ಕವಿ ವೃದ್ಧಾಶ್ರಮದಲ್ಲಿ ಎಂದಾದರೊಮ್ಮೆ ಕವಿತೆ ಎಟುಕಿದರೆ ಆ ಕವಿಗೆ ಪುಲಕ. ನಮಸ್ಕಾರ.